Hi guys, welcome back our YouTube channel Manjachar Kutumba channel. ಹಾಗೆ ಇವತ್ತೇನು ಲಾಗು ಅಂತಂದರೆ, ಹಾಗೆ ಸುಮ್ಮನೆ ರ್ಯಾಂಡಮ್ ಆಗಿ ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಆಗಲೇ ಸಂಜೆ ಆಗಿದೆ, ಸಂಜೆಯಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಏನೇನು ಮಾಡೋದು ಅಂತ ನೋಡುವ. ಹಾಗೆ ಉಪ್ಪು ಸಾಂಬಾರು ಮಾಡೋಣ ಅಂತ ಸೊಪ್ಪೆಲ್ಲನೂ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದಲ್ಲ, ಉನಿ ಹಾಕಿದ್ದೀನಿ ಈ ಥರ ಒಂದು ಟಬ್ಬಿಗೆ. ಟೈಮ್ ಬಂದು 8 ಗಂಟೆ ಆಗಿದೆ. ಹಾಗೆ ಅಣ್ಣಯ್ಯ ಸೀರಿಯಲ್ ನೋಡ್ತಾ ಕೂತಿದ್ದೆ ಸೊಪ್ಪು ಬಿಡಿಸ್ಕೊಂಡು. ಅವಾಗಲೇ 8 o'clock ಆಗಿದೆ ಗೈಸ್. ಇವಾಗ ಸಾಂಬಾರು ಮಾಡಬೇಕು. ನಾವು ಊಟ ಮಾಡೋದೇ 10 o'clock, 9:45 ಊಟ ಮಾಡೋದು. ಸೊ ಹಾಗಾಗಿ ಇವಾಗ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಬನ್ನಿ ಉಪ್ಸಾರು ಮಾಡ್ತಾಯಿದ್ದೀನಿ, ಹೇಗೆ ಮಾಡೋದು ಅಂತ ನೋಡುವ. ಸೊ ಉಪ್ಪು ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಬೇಳೆನ ತೊಗೊಂಡು ತೊಳ್ಕೊಂಡಿದ್ದೀನಿ. ಹಾಗೆ 2 ಟೊಮೊಟೊ ತೊಗೋತಿದ್ದೀನಿ. ನಿಮ್ಗೆ ಹೇಗೆ ಬೇಕು ಹುಳಿ ಅಂದರೆ ಕ್ವಾಂಟಿಟಿ ಯಾವ ಥರ ಗಟ್ಟಿಗೆ ಬೇಕು ಆ ಥರ ನೋಡ್ಕೊಂಡು ತೊಗೊಳ್ಳಿ. ಸೊ ನಾನು 2 ತೊಗೊಂಡಿದ್ದೀನಿ, ಒಂದು ದಪ್ಪದು ಒಂದು ಚಿಕ್ಕದು. ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಯಾಕಂದರೆ ನಾನು ಹಸಿರು ಮೆಣಸಿನ್ಕಾಯಿ ಖಾರ ಆಡಿಸ್ಬೇಕು ಅನ್ನೋಕ್ಕೋಸ್ಕರ ಅದನ್ನು ಹಾಕೋತಾ ಇದ್ದೀನಿ. ಕೆಲವರು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾರೆ, ಸೊ ಯೂಸ್ ಮಾಡೋರು ಮಾಡ್ಕೋಬೋದು. ಇದು ಗ್ಯಾಸ್ಟ್ರಿಕ್ ಅಂತಾರೆ ಕೆಲವರು, ಸೊ ಆ ಥರ ಮಾಡೋರು ಮಾಡ್ಕೋಬೋದು. ಹಾಗೆ ಇದನ್ನು ಒಂದು ವಿಷಲ್ ತೊಗ್ಸ್ಕೋಬೇಕಾಗುತ್ತೆ. ಏನು ನಾರ್ಮಲಾಗಿ ಮಾಡ್ಕೋಬೋದು ಅಂದರೆ ಒಣಮೆಣ್ಸಿನ್ಕಾಯಿ ಖಾರ ಆದರೆ ಅದನ್ನು ಸ್ವಲ್ಪ ಎಣ್ಣೆಲಿ ಹುರ್ಕೊಂಡು ಅದನ್ನು ನಾನು ತೋರಿಸುವಂಥ ಎಲ್ಲ ಸಾಮಗ್ರಿಗಳನ್ನ ಹಾಕಿ ಒರೆಸ್ಕೊಂಡ್ರೆ ಅದು ಒಣಮೆಣ್ಸಿನ್ಕಾಯಿ ಖಾರ ರೆಡಿಯಾಗುತ್ತೆ. ಹಾಗೆ ವಿಷಲ್ನ ಒಂದು ವಿಷಲ್ ತೊಗೋತಾ ಇದ್ದೀನಿ ಗೈಸ್. ಬೇಳೆನ ಜಾಸ್ತಿ ಬೆಂದೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಫಸ್ಟು ಅಡುಗೆ ಮಾಡುವಾಗ ಯಾವಾಗಲೂ ನಾನು ಫಸ್ಟು ಕೆಲಸ ಮಾಡೋದೇ ಫಸ್ಟು ಕಿಟಕಿ ಓಪನ್ ಮಾಡೋದು. ನೋಡ್ತಿರ್ಬೋದಲ್ಲ ಯಾವ ಥರ ಬೆಂದಿದೆ ಅಂತ. ಬೇಳೆ ತುಂಬ ಬೆಂದುಬಿಟ್ಟಿದೆ. ಸೊ ಹಿಂಗೆ ಬೆಂದಿರಬೇಕು, ಇಲ್ಲ ಅಂದರೆ ಯಾರೂ ತಿನ್ನೋಕ್ಕಾಗಲ್ಲ, ಒಂಥರ ಗಟ್ಟಿ ಇದ್ದರೂ ತಿನ್ನೋಕ್ಕಾಗಲ್ಲ ಗೈಸ್. ಫುಲ್ಲು ಬೆಂದಿದೆ ನೋಡ್ತಿರ್ಬೋದಲ್ಲ. ಟೊಮೆಟೊ ಅಂತೂ ತುಂಬ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ಏನು ಮಾಡೋದು ಅಂತ ಹೇಳ್ತೀನಿ ಬನ್ನಿ ನೆಕ್ಸ್ಟ್. ಅದೇ ಮೆಣ್ಸಿನ್ಕಾಯಿನ ಅಲ್ಲಿಂದ ತೊಗೋಬೇಕಾಗುತ್ತೆ ಜಾರ್ಗೆ. ಎಷ್ಟು ಮೆಣ್ಸಿನ್ಕಾಯಿ ಬೇಕು, ನಿಮ್ಮ ಮನೆ ಜನ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೋಡಿಕೊಂಡು ನೀವು ಮೆಣ್ಸಿನ್ಕಾಯಿನ ಹಾಕೋಬೇಕಾಗುತ್ತೆ. ನಾನು ಒಂದು 3 ಜನಕ್ಕೆ ಮಾಡ್ಕೋತಾಯಿದ್ದೀನಿ. ಅಂದರೆ ಖಾರ ಏನು ತಿಂತಾರಲ್ವ ಮನೇಲಿದ್ದರು, ಅದಕ್ಕೆ ಜಾಸ್ತಿನೇ ಮಾಡ್ಕೊತಿದ್ದೀನಿ. ಸ್ವಲ್ಪ ಬೇಳೆ ಹಾಗೆ ಸ್ವಲ್ಪ ಟೊಮೊಟೊ ಅದನ್ನು ಎತ್ತಿಟ್ಕೋಬೇಕು ಸ್ವಲ್ಪ. ಇವಾಗ ಪುನಃ ಗ್ಯಾಸ್ ಹಚ್ಕೊಂಡು ನಾನು ಬೇಳೆನ ಮಡಗ್ತೀನಿ, ಯಾಕಂದರೆ ಆ ಬೇಳೆ ಜೊತೆ ಸೊಪ್ಪು ಚೆನ್ನಾಗಿ ಬೆಂದ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಇವಾಗ ನಾನು ಸೊಪ್ಪನ್ನ ಅದರೊಳಗಡೆ ತುಂಬ್ತಾಯಿದ್ದೀನಿ ಗೈಸ್. ಸೊಪ್ಪು ತುಂಬ ಚೆನ್ನಾಗಿತ್ತು, ಗ್ರೀನಾಗಿ, ಹಾಗೆ ಒಣಗಿರಲಿಲ್ಲ, ಅದೇ ಕೊಳಕಾಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಸೋಸ್ದೆ ಎಲ್ಲ ಸೋಸ್ಬಿಟ್ಟು ಹಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಒಳಗಡೆ ಹಾಕ್ಕೊಂಡಿದ್ದೀನಿ. ನೋಡ್ತಿರ್ಬೋದಲ್ಲ ಎಷ್ಟು ಸೊಪ್ಪಿದೆ ಅಂದರೆ ಕುಕ್ಕರ್ ತುಂಬ ಇತ್ತು. ನಾನು ಅದನ್ನು ಒಳಗಡೆ ಎಲ್ಲ ಹಾಕಿ ಅದು ನೀರು ಅದು ಬೆಂದಮೇಲೆ ಅದು ಕಡಿಮೆ ಆಗುತ್ತೆ, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಿದ್ದೀನಿ.
ಅದು ಸೊಪ್ಪು ಬೇಯೋಕ್ಕೆ ಸ್ವಲ್ಪನೇ ಅಲ್ವಾ ಬೇಳೆ ನೀರಿದ್ದಿದ್ದು, ಅದಕ್ಕಾಗಿ ಆ್ಯಡ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಇರಲಿ ಬೇಯಲಿ ಚೆನ್ನಾಗಿ ಅಂತ. ಇವಾಗ ಖಾರ ಆಡಿಸೋದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಈಗ ಮೆಣ್ಸಿನ್ಕಾಯಿನ ನಾವು ಬೇಯಿಸ್ಕೊಂಡ್ರೆ ತೊಗೊಂಡಾಗ ಒಂದು 15ರಿಂದ 20 ಮೆಣಸು ತೊಗೋಬೇಕು. ಮೆಣಸು ಖಾರ ಆಗುತ್ತೆ, ನೋಡ್ಕೊ ತೊಗೋಬೇಕು. ಜಾಸ್ತಿ ಹಾಕಿದ್ರೆ ಖಾರ ಆಗುತ್ತೆ ಮೆಣಸು, ಆಮೇಲೆ ಅದದೇ ಸ್ಮೆಲ್ ಬರುತ್ತೆ. ಹಾಗೆ ಸ್ವಲ್ಪ ಜೀರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಅಂದರೆ ಚಿಕ್ಕದಾಗಿ ಹಾಕ್ಕೊಳ್ಳೋದು, ಏನು ಜಾಸ್ತಿ ಬೇಕಾಗಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ಆಡಿಸ್ಕೋಬೇಕು ಗೈಸ್. ಸೊ ಇದನ್ನು ಎಷ್ಟು ದಿನ ಇಟ್ಟರು ಕೆಡಲ್ಲ, ಒಂದು 15 ಡೇಸ್ ಆದರೂ ಬಂದೇ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಜಾಸ್ತಿನೇ ಬರುತ್ತೆ. ಫ್ರಿಜ್ಜಲ್ಲಿ ಇಡೋಕೆ ಹೋಗ್ಬೇಡಿ, ಖಾರ ಎಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರಲ್ಲ. ನೋಡ್ತಿರ್ಬೋದಲ್ಲ ಯಾವ ಥರ ಕಾಣ್ತಿದೆ ಅಂತ. ನಿಮಗೆ ದೂರದಿಂದ ಇಟ್ಟಿದಾಗ ಚೆನ್ನಾಗಿ ಕಾಣ್ತಿದೆ, ಹತ್ರದಿಂದ ಸ್ವಲ್ಪ ಕಲರ್ ಡಿಮ್ಮಾಗಿ ಕಾಣ್ತಿದೆ. ಇಲ್ಲ ನಮ್ಮದು ಚೆನ್ನಾಗೇ ಬಂದಿತ್ತು ಕಲರ್ ಗ್ರೀನಾಗಿ. ಸೊ ಇದನ್ನು ಒಂದು ಡಬ್ಬಿಗೆ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅಂದರೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು, ನಮ್ಮ ಮನೇಲಿ ಸಾಂಬಾರ್ಗೆ ಹಾಕೋದ್ಕಿಂತ ಜಾಸ್ತಿನೇ ಹಾಕ್ಕೊಂಡು ಉಪ್ಪು ಖಾರನ ತಿಂತಾರೆ. ಹಾಗಾಗಿ ನಾನು ಡಬ್ಬಿಗೆ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಸ್ವಲ್ಪ ಆಡಿಸ್ಕೋಬೋದಾಗಿತ್ತು. ಸೊ ತಿನ್ನೋದ್ರಿಂದ ನೋಡಿ ಒಂದು ಡಬ್ಬಿ ಫುಲ್ಲಾಗಿದೆ, ಹಾಗೆ ಒಂದು ಸ್ವಲ್ಪ ಇದೆ. ಅದಕ್ಕೆ ನಾವು ಆವಾಗಲೇ ಎತ್ತಿಟ್ಕೊಂಡಿರೋಂತಹ ಬೇಳೆ ಹಾಗೆ ಟೊಮೊಟೊನ ಹಾಕ್ಕೊಂಡು ಆಡಿಸ್ಕೋಬೇಕಾಗುತ್ತೆ ಗೈಸ್. ನೋಡ್ತಿರ್ಬೋದಲ್ಲ ಇವಾಗ ಆಡಿಸ್ಕೊತಾ ಇದ್ದೀವಿ. ಇದನ್ನು ಹಾಗೆ ನುಣ್ಣಗೆ ಆಡಿಸ್ಕೋಬೋದು, ಇಲ್ಲ ಸ್ವಲ್ಪ ತರ್ತರಿ ಅಂದರೆ ಟೊಮೆಟೊ ಉಳ್ಕೊಳ್ಳುತ್ತೆ ಅಷ್ಟೇ, ಬೇಳೆ ಏನೂ ಇರಲ್ಲ, ಯಾಕಂದರೆ ಚೆನ್ನಾಗಿ ಬೆಂದಿರುತ್ತಲ್ಲ. ನೋಡ್ತಿರ್ಬೋದಲ್ಲ. ಸೊ ಟೊಮೊಟೊ ಮಾತ್ರ ಸ್ವಲ್ಪ ಒಂದಿದೆ ಅಷ್ಟೇ, ಅದು ಸ್ವಲ್ಪ ಅದು ಚೆನ್ನಾಗಿ ಇದಾಗಿರಲ್ಲ, ಪರವಾಗಿಲ್ಲ ಸಾಕು. ಉಪ್ಪು ಸಾಂಬಾರ್ಗೆ ಹಂಗೆ ಇದ್ದರೆ ಸಾಕು. ನೋಡ್ತಿರ್ಬೋದಲ್ಲ ಸೊಪ್ಪು ನಾನು ಎಷ್ಟೊಂದು ಹಾಕ್ತಾಯಿದ್ರೆ ಅದು ಬಂದಿರೋದೇ ಸೊಪ್ಪು ಅಷ್ಟು. ಇವಾಗ ಹಾಗೆ ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಸೊಪ್ಪು ಬರೀ ಖಾಲಿ ಖಾಲಿ ಸಾಂಬಾರು ಇರುತ್ತೆ, ಆಮೇಲೆ ಸೊಪ್ಪು ತಿನ್ಕೊಬಿಟ್ರೆ, ಹಾಗಾಗಿ ಬೇಡ ಅಂದ್ಬಿಟ್ಟು ಹಾಗೆ ಸೊಪ್ಪನ್ನ ಒಳಗಡೆ ಹಾಕ್ಕೊಂಡೆ. ಕುಕ್ಕರಲ್ಲಿ ಮಾಡೋದು ಬೇಡ ಅಂದ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಲಿ ಮಾಡ್ಕೊತಾಯಿದ್ದೀನಿ ಗೈಸ್. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ಇದನ್ನು ನೋಡ್ತಿರ್ಬೋದಲ್ಲ ಇವಾಗ ಇಷ್ಟೇ ಇಷ್ಟು ಸೊಪ್ಪಾಗಿ ಸ್ವಲ್ಪ ಸಾಂಬಾರು ಉಳಿದಿದೆ. ಇದಕ್ಕೆ ನಾವು ಇವಾಗ ಟೊಮೊಟೊ ಹಾಗೆ ಬೇಳೆ ಹಾಗೆ ಸ್ವಲ್ಪ ಸಾಂಬಾರು ಖಾರನ ಆಡಿಸ್ಕೊಂಡಿದ್ವಲ್ಲ ಅದನ್ನು ಒಳಗಡೆ ಹಾಕ್ಕೋಬೇಕು. ನೋಡ್ತಿರ್ಬೋದಲ್ಲ ಅಲ್ಲಿ ಒಂದು ಟೊಮೆಟೊದು ಬೀಳ್ತು, ಅದನ್ನೇ ನಾನು ನಿಮ್ಗೆ ಹೇಳಿದ್ದು. ಹಾಗೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಗೈಸ್. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು, ನಿಮಗೆ ಯಾವ ಕ್ವಾಂಟಿಟಿ ಬೇಕೋ ಅದನ್ನ ನೋಡ್ಕೊ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಗಟ್ಟಿ ಊಟ ಮಾಡೋರು ಇರ್ತಾರೆ, ಸ್ವಲ್ಪ ತೆಳುಗೆ ಅಂದರೆ ಉಪ್ಪು ಸಾಂಬಾರು ಅಂದರೆ ಎಲ್ಲ ತೆಳುಗೆ ಮಾಡ್ಕೊ ಊಟ ಮಾಡೋದು. ನಮ್ಮನೆ ಗಟ್ಟಿ ಊಟ ಮಾಡ್ತಾರೆ ಗೈಸ್, ಅದಕ್ಕೆ ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳ್ಳಲ್ಲ ನಾವು. ಸ್ವಲ್ಪನೇ ಅಂದರೆ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪನೇ ಹಾಕ್ಕೊಳ್ಳೋದು. ನಾನು ನೀರನ್ನು ಯಾವಾಗಲೂ ಗಟ್ಟಿ ಕ್ವಾಂಟಿಟಿಲೇ ಮಾಡ್ಬೋದು. ನೋಡ್ತಾ ಇರ್ಬೋದಲ್ಲ ನೀವು ಯಾವ ಕ್ವಾಂಟಿಟಿಲಿ ನಾನು ಮಾಡಿದ್ದೀನಿ ಸಾಂಬಾರನ್ನ ಅಂತ.
ಹಾಗೆ ಸ್ವಲ್ಪ ಮಸಾಲೆ ಅಂದರೆ ಹಾಕಿರೋ ಖಾರ ಎಲ್ಲ ಬೆಂದ ತಕ್ಷಣ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಬೇಕು ಅಂದರೆ ಬೇಳೆ ಸೊಪ್ಪು ಬೇಯಿಸುವಾಗಲೇ ಸ್ವಲ್ಪ ಉಪ್ಪು ಹಾಕೋಬೋದು. ನಾನು ಈ ಸಮಯದಲ್ಲಿ ಉಪ್ಪು ಆ್ಯಡ್ ಮಾಡ್ಕೋತೀನಿ, ಯಾಕಂದರೆ ಉಪ್ಪು ಹಾಕಿದ್ಮೇಲೆ ನಾನು ತುಂಬ ಚೆನ್ನಾಗಿ ಬೇಯಿಸ್ತೀನಿ, ಹಾಗಾಗಿ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಲೈಟಾಗಿ ನಾನು ಒಗ್ಗರಣೆ ಕೊಟ್ಕೋತಿದ್ದೀನಿ. ಕೆಲವರು ಒಗ್ಗರಣೆ ಕೊಡೋಲ್ಲ, ಸೊ ನಾನು ಕೊಡ್ತೀನಿ. ಏನಂತಂದರೆ ಮಾಮೂಲಿಯಾಗಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ಅಷ್ಟು ಎಣ್ಣೆ ಆದರೂ ಸಾಕು ಗೈಸ್. ಎಣ್ಣೆ ಜಾಸ್ತಿ ಬೇಕಾಗಿಲ್ಲ. ಒಂದು 5-6ರಿಂದ ಬೆಳ್ಳುಳ್ಳಿ ಜಜ್ಜಬೇಕು. ಜಜ್ಜಿದಂಥ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರಿತ್ತು ಅನಿಸುತ್ತೆ, ಅದಕ್ಕೆ ಚಿಟಪಟ ಅಂತ ಅಂದ್ಬಿಡ್ತು. ನೋಡ್ತಿರ್ಬೋದಲ್ಲ, ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋವಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಸಾಂಬಾರು ಏನು ಸಾಂಬಾರು ಮಾಡಿರ್ತೀವಿ ಅದನ್ನು ಒಳಗಡೆ ಹಾಕ್ಬೇಕಾಗುತ್ತೆ. ಇಲ್ಲ ಇದನ್ನು ಡೈರೆಕ್ಟ್ ಅದರೊಳಗಡೆನೇ ಹಾಕ್ಬೋದು, ಆದರೆ ಎಲ್ಲ ಚೆನ್ನಾಗಿರಲ್ಲ. ಹಿಂಗೆ ಸಾಂಬಾರು ಸ್ವಲ್ಪ ಬೇಯಿಸಿ ಒಳಗಡೆ ಹಾಕ್ದಾಗ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರನೇ ಮಾಡೋದು ಯಾವಾಗಲೂ. ನೋಡ್ತಿರ್ಬೋದಲ್ಲ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಅದರೊಳಗಡೆ ನಾನು ಹಾಕೋತಾ ಇದ್ದೀನಿ ಒಗ್ಗರಣೆ ಮಾಡಿರೋಂಥದ್ದನ್ನು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಫೈನಲಿ ಸಾಂಬಾರು ರೆಡಿಯಾಗಿದೆ ಗೈಸ್. ನೋಡ್ತಿರ್ಬೋದಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ನೋಡಿ ಕ್ವಾಂಟಿಟಿ, ನಾನು ಎಷ್ಟು ಕ್ವಾಂಟಿಟಿ ಮಾಡಿದ್ದೀನಿ ಅಂತ ಗಟ್ಟಿಗೆ ಮಾಡಿದ್ದೀನಿ. ಕೆಲವರು ತೆಳ್ಳಗೆ ಮಾಡ್ಕೊ ಊಟ ಮಾಡ್ತಾರೆ, ನಾವು ಗಟ್ಟಿಯಾಗೆ ಮಾಡೋದು ನಮ್ಮ ಮನೇಲಿ. ಹಾಗೆ ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ನೋಡ್ತಿರ್ಬೋದಲ್ಲ, ಮುದ್ದೆ ಮಾಡೋದು ಗೊತ್ತಿರುತ್ತೆ ಸಾಮಾನ್ಯವಾಗಿ, ಹಾಗಾಗಿ ನಾನು ಮುದ್ದೆ ರೆಸಿಪಿನ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಎಲ್ಲ ಮುದ್ದೆ ಮಾಡಿದ್ದೆ, ಸೊ ನಮ್ಮ ಅಕ್ಕ ಮಾಡಿದ್ದು. ಹಾಗೆ ನನಗೆ ಬೇರೆ ಕೆಲಸ ಇತ್ತು, ಸೊ ನಾನು ಆ ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ ನಂಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹಾಗೆ ಸೊಪ್ಪು ಸಾಂಬಾರೆಲ್ಲ ಅಪ್ಪಂಗೆ ಹಾಕ್ಕೊಡ್ತಾಯಿದ್ದೆ ಊಟ ಮಾಡಲಿ ಅಂತ. ನಮ್ಮ ಪಪ್ಪ ಖಾರ ಜಾಸ್ತಿ ತಿಂತಾರೆ, ಹಾಗಾಗಿ ಸ್ವಲ್ಪ ಅವರು ಖಾರನೇ ತಿಂತಾರೆ. ನೋಡ್ತಾ ಇರ್ಬೋದಲ್ಲ, ಸಾಂಬಾರು ಒಳಗಡೆ ಹಾಕಿದ್ರು ಅವರು ಖಾರನೇ ಜಾಸ್ತಿ ತಿಂತಾರೆ.
ಇವಾಗ ಎಲ್ಲರದು ಊಟ ಆಗಿದೆ. ಹಾಗೆ ಸ್ವಲ್ಪ ಹಾಗೆ ಸೆಕೆ ಇರೋದ್ರಿಂದ ಕೆಳಗಡೆ ಮಲ್ಕೊಳ್ಳಿಕ್ಕೆ ಅಂತ ಹಗ್ಗ ಎಲ್ಲ ನೆಲ ಒರೆಸಿದ್ವಿ. ಈಗ ಊಟ ಆದಮೇಲೆ ಡೈಲಿ ರೊಟೀನ್ ಥರ ವಾಕ್ ಮಾಡೋದು ಕಲ್ತಿದ್ದೀವಿ. ಸೊ ಅದಕ್ಕಾಗಿ ವಾಕ್ ಹೋಗ್ತಾ ಇದ್ದೀವಿ ಗೈಸ್. ಬನ್ನಿ ಹೋಗುವ. ಡೈಲಿ ಇದ್ದು ರೊಟೀನ್ ಹಾಲು ಕಾಯಿಸ್ತಾ ಇದ್ದೇವೆ, ಹೊಡ್ಕೊಳ್ಳುತ್ತೆ ಸೆಕೆಗೆ ಅಂತ. ಫುಲ್ ಸೆಕೆ ಗೈಸ್, ಯಾರಿಗೆ ಬೇಕು. ಸೊ ಇವತ್ತು ಶುಕ್ರವಾರ, ನಿನ್ನೆ ಗುರುವಾರ, 6ನೇ ತಾರೀಕು ರಾಯರ ಹುಟ್ಟುಹಬ್ಬ. ಸೊ ಹಾಗಾಗಿ ವಿಶೇಷವಾಗಿ ಅಂದರೆ ಮನೇಲೇ ಸಿಂಪಲ್ ಆಗಿ ರಾಯರಿಗೆ ನಮ್ಮಕ್ಕ ಪೂಜೆ ಮಾಡಿದ್ದು. ಸೊ ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ.
ನಮ್ಮ ಅಕ್ಕ ಪೂಜೆ ಮಾಡಿದ್ದೆ ತುಂಬ ಸಂಜೆ ಆಗಿತ್ತು, ಏಕೆಂದರೆ ಬೆಳಗ್ಗಿಂದ ತುಂಬ ಕೆಲಸ ಇರೋ ಕಾರಣ ಅವ್ಳು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ತುಳಸಿ ಎಲ್ಲ ಕಟ್ಟು
ರಾಯರಿಗೆ ನೈವೇದ್ಯ ಇಟ್ಟು ಹಾಗೆ ಸ್ವಲ್ಪ ತುಪ್ಪದ ರೀತಿ ಎಲ್ಲ ಮಾಡಿದ್ಲು ಗೈಸ್. ಅವಳ ಇಚ್ಛೆ ಪ್ರಕಾರ ಮಾಡ್ಕೊಂಡಿದ್ದಾಳೆ. ನೋಡ್ತಿರ್ಬೋದಲ್ಲ, ಫೈನಲಿ ಈ ಥರ ಕಾಣಿಸ್ತಾ ಇತ್ತು ದೇವ್ರ ಫೋಟೋಸ್ಗಳು.
ಅವಳು ಹೇಗೆ ಸಿಂಪಲಾಗಿ ಮಾಡಿದ್ಲು ರಾಯರ ಪೂಜೆನ ಅಂತ ನೋಡ್ಕೊಬಂದ್ರಲ್ವ. ಇವಾಗ ನಾವು ವಾಕ್ ಹೋಗ್ತಾ ಇದ್ದೀವಿ. ಹಾಗೆ ನಾನು ಡೈಲಿ ವ್ಲಾಗ್ ಹಾಕೋಕ್ಕಾಗ್ತಿಲ್ಲ, ಯಾಕೆಂದರೆ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ 8 ಗಂಟೆಗೆ ಮನೆ ಬಿಟ್ಟರೆ ನಾನು ಸಂಜೆ ಬರೋದೇ 5:30 ಆರ್ 6 ಆಗುತ್ತೆ. ಹಾಗಾಗಿ ಲಾಗ್ನ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಬನ್ನಿ ಹೋಗುವ. ಹಾಯ್ ಮೇಡಮ್, ನಮ್ಮ ವ್ಲಾಗ್ಗೆ ಹಾಯ್. ನೋಡಿ ಗೈಸ್, ವಾಕ್ ಮಾಡ್ತಾ ಇದ್ದೀವಿ.
ಮಕತ್ತು ನಾನು.
ನೋಡ್ತಿರ್ಬೋದಲ್ಲ, ಇಬ್ಬರು ವಾಕ್ ಮಾಡ್ತಾಯಿದ್ವಿ. ಅದು ಏನು ಲೈಟಿಂಗ್ಸ್ ಅಂದರೆ ಹೋಟ್ಲ್ ಇದೆ ಅಲ್ಲಿ, ಅಲ್ಲೆಲ್ಲ ಸ್ವಲ್ಪ ಕತ್ಲೆ. ನಮ್ಮ ಸರೌಂಡಿಂಗಲ್ಲಿ ಮಾತ್ರ ನಾವು ವಾಕ್ ಮಾಡೋದು. ಇವಾಗ ವಾಕ್ ಮುಗ್ದಿದೆ. ಟೈಮ್ ಬಂದು 11 o'clock ಆಗಿದೆ. ಇವಾಗ ಮಲಗುವ ಸಮಯ. ಎಲ್ಲರಿಗೂ ಶುಭರಾತ್ರಿ, ನಾಳೆ ಬೆಳಗ್ಗೆ ಸಿಗುವ. Hi guys, very good morning to all. ಬೆಳಗ್ಗೆ 7:30ಗೆ ಎದ್ದು ಇವಾಗ 8 o'clock ಆಗಿದೆ. ರೆಡಿಯಾಗಿದ್ದೀರಿ. ಇವಾಗ ಕಾಲೇಜ್ಗೆ ಹೋಗಬೇಕು. ಸೊ ಬನ್ನಿ ಹೋಗುವ.
ನಮ್ಮೂರಿಗೆ ಹೋಗೋಣ ಅಂತ ನಮ್ಮೂರು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ವಿ ಗೈಸ್. ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ, ಜಾಸ್ತಿ ಮಾಡೋಕ್ಕಾಗಲಿಲ್ಲ.
ಹೋದ್ವಿ, ಆದರೆ ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಜಾಸ್ತಿ ಟೈಮಿಂಗ್ಸ್ ಏನಿರಲಿಲ್ಲ, 1 hour ಏನೋ ಇದ್ವಿ. ವಾಪಸ್ ಮನೆಗೆ ಬಂದಿದ್ದೇವೆ. ಇವಾಗ ಟೈಮ್ ಬಂದು 4 o'clock ಆಗಿದೆ. ನಾನು ಕಾಲೇಜಿಂದ ಬಂದಾಗ 1 o'clock ಆಗಿತ್ತು ಅನಿಸುತ್ತೆ. ಸೊ ಸ್ವಲ್ಪ ಹೊತ್ತು ಹಾಗೆ ವೆಯ್ಟ್ ಮಾಡಿ ಎಲ್ಲ ಮುಗಿದ್ಮೇಲೆ 2 o'clock ಅಲ್ಲ 2:30 ಆರ್ 2:45ಗೆ ಅನಿಸುತ್ತೆ ಬಸ್ಸಲ್ಲಿ ಹೋಗಿದ್ದು. ಇವಾಗ 4 o'clock ಆಗಿದೆ. ರಿವರ್ಸ್ ಆವಾಗಲೇ ಮನೇಲಿದ್ದೀವಿ. ಇವಾಗ ಜಸ್ಟ್ ಬಂದಿದ್ದು. ಸೊ ಮಾವಿನಕಾಯಿ ತಿನ್ಕೊಂಡು ಬಂದಿದ್ದೀವಿ ಬಸ್ಸಲ್ಲೆಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ subscribe to Manjachar Kutumba channel. Bye bye guys, meet to next vlog. Love you all, bye bye.